ಇವಾಗ ಪುರುಷರು ಕೂಡ ಗುಡ್ ನ್ಯೂಸ್ ಕೊಡ್ಬೋದು. ಅದ್ ಹೇಗಂತೀರಾ? ನಾರಿಯವರ ಸ್ಪರ್ಮ್ ಶ್ಯೂರ್ ಕಿಟ್ ಇಂದ ಪುರುಷರು ಗುಡ್ ನ್ಯೂಸ್ ಕೊಡ್ಬೋದು. ಇವಾಗ ಯೂಶಲಿ ಪುರುಷರು ಹಾಸ್ಪಿಟಲ್ ಅಥವಾ ಲ್ಯಾಬಿಗೆ ಹೋಗಿ ತಮ್ಮ ಸ್ಪರ್ಮ್ ಕೌಂಟ್ ಟೆಸ್ಟ್ ಮಾಡಿಸ್ಲಿಕ್ಕೆ ಹಿಂಜರಿತಾರೆ. ಅದಕ್ಕಾಗಿ ನಾರಿಯವರ ಸ್ಪರ್ಮ್ ಶ್ಯೂರ್ ಕಿಟ್ ಇಂದ ನೀವು ಸಿಂಪಲ್ ಆಗಿ ನಿಮ್ಮ ಮನೆಯಲ್ಲೇ ನಿಮ್ಮ ವೀರ್ಯಾಣುಗಳನ್ನ ತಪಾಸಣೆ ಮಾಡ್ಬೋದು. ಈ ಸ್ಪರ್ಮ್ ಶ್ಯೂರ್ ಕಿಟ್ ಅಲ್ಲಿ ಏನೇನು ಇರುತ್ತದೆ ಅಂದ್ರೆ ಕಲೆಕ್ಷನ್ ಟಬ್, ಒಂದು ಸಿರಿಂಜ್, ಒಂದು ಸೊಲ್ಯೂಷನ್ ಬಾಟಲ್, ಹಾಗೆ ಟೆಸ್ಟಿಂಗ್ ಕ್ಯಾಸೆಟ್. ಇದನ್ನ ಹೇಗೆ ಯೂಸ್ ಮಾಡ್ಬೇಕಂದ್ರೆ ನಿಮ್ಮ ಸೆಮೆನ್ ಸ್ಯಾಂಪಲ್ ಅಂದ್ರೆ ವೀರ್ಯಾಣು ಸ್ಯಾಂಪಲ್ ನ ಈ ಕಲೆಕ್ಷನ್ ಟಬ್ ಅಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಅದನ್ನ ಈ ಸಿರಿಂಜ್ ಅಲ್ಲಿ ಕಂಪ್ಲೀಟ್ ಆಗಿ ಲೋಡ್ ಮಾಡ್ಕೊಂಡು ಈ ಸೊಲ್ಯೂಷನ್ ಬಾಟಲ್ ಅಲ್ಲಿ ಡಂಪ್ ಮಾಡಬೇಕು. ಇದನ್ನ ಇವಾಗ five to ten times slow ಆಗಿ ರೊಟೇಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದನ್ನ ಈ ಟೆಸ್ಟಿಂಗ್ ಕ್ಯಾಸೆಟ್ ಅಲ್ಲಿ ಒನ್ ಟು ಟೂ ಡ್ರಾಪ್ಸ್ ಹಾಕಬೇಕು. ಹಾಕಿ ಇದನ್ನ ಫ್ಲಾಟ್ ಆಗಿಟ್ಟು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಬೇಕು. ಅದರಲ್ಲಿ ಏನಾದ್ರೂ ಒನ್ ಸ್ಟ್ರಿಪ್ ಬಂದ್ರೆ ನಿಮ್ಮ ಸ್ಪರ್ಮ್ ಕೌಂಟ್ ಲೋ ಇದೆ ಅಂತ ಅರ್ಥ. ಅದರಲ್ಲಿ ಏನಾದ್ರೂ ಟೂ ಸ್ಟ್ರಿಪ್ಸ್ ಕಂಡ್ರೆ ನಿಮ್ಮ ಸ್ಪರ್ಮ್ ಕೌಂಟ್ ನಾರ್ಮಲ್ ಇದೆ ಅಂತ. ನಿಮ್ದು ಏನಾದ್ರೂ ಒಂದೇ ಸ್ಟ್ರಿಪ್ ಇತ್ತಂದ್ರೆ ನೀವು ಏನ್ ಮಾಡ್ಬೇಕು ಗೊತ್ತಾ? ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕು. ನೀವು ಏನಾದ್ರೂ ಈ ನಾರಿ ಸ್ಪರ್ಮ್ ಶ್ಯೂರ್ ಕಿಟ್ ಆರ್ಡರ್ ಮಾಡ್ಬೇಕಂದ್ರೆ ನೀವು Nory for you dot com ಅಥವಾ ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡ್ಬೋದು.